ನಮಸ್ತೆ ಎಲ್ರಿಗೂ, welcome to Competitive Kannadiga. So this video is regarding recently released SBI Clerk. Okay, see, SBI Clerk prelims already approach ಆಗ್ತಾ ಇದೆ. So only few days left. So ಅದಕ್ಕೆ ನಾವು ಇವಾಗ ಏನು ಮಾಡಬೇಕು? ಇವಾಗ ಅಂದರೆ 7 to 14 days, okay, 14 to 15 days ಎಲ್ಲ ಶಿಫ್ಟ್ನ ಇನ್ಕ್ಲೂಡ್ ಮಾಡಿಕೊಂಡು. Okay, so actually this time, this period is specifically concerned on prelims exams. Okay, ಯಾಕಂತಂದರೆ ಸೊ ಇಲ್ಲಿಂದ ನಾವು ಮೇನ್ಸ್ ಮಾಡ್ತೀನಿ ಮತ್ತೆ ಮೇನ್ಸ್ ಮಾಡ್ಕೊಂಡೆ ಕೊಡ್ತೀನಿ ಅಂತಂದರೆ ಆಗಲ್ಲ. ಓಕೆ, ಸೊ ಪ್ರಿಲಿಮ್ಸ್ ಕೂಡ ಮ್ಯಾಟ್ರ್ ಆಗ್ತದೆ. ಸಿ, ಏನು ಮಾಡ್ಬೇಕಂತಂದರೆ ಇವಾಗ just daily minimum 2 prelims full mocks. Okay, minimum full mocks ಅಂತಂದರೆ ಪರ್ಚೇಸ್ ಮಾಡಿರ್ತೀವಲ್ಲ ಯಾವುದಾದ್ರೂ ಮಾಕ್ ಟೆಸ್ಟು, ಸೊ ಅದರಲ್ಲಿ 2 ಫುಲ್ ಲೆಂತ್ ಕೊಡಬೇಕಾಗತ್ತೆ. Okay, apart from that, so ಇನ್ನೂ ಯಾವುದಾದ್ರು ಮಾಕ್ ಟೆಸ್ಟಲ್ಲಿ ಲೈವ್ ಬರ್ತಿರುತ್ತಲ್ಲ, ಸೊ ಆ ಲೈವ್ ಮಾಕ್ ಟೆಸ್ಟಲ್ಲಿ ಕಂಪಲ್ಸರಿ ಮಾಕ್ನ ಕೊಡಬೇಕಾಗ್ತಿರುತ್ತೆ. ಸೊ ಇಲ್ಲಿ ಏನು ನಾವು ಕಾನ್ಸಂಟ್ರೇಟ್ ಮಾಡಬೇಕು ಅಂತಂದರೆ ಅಕ್ಯುರೇಸಿ ಮತ್ತು ಪರ್ಸೆಂಟೈಲ್. ಓಕೆ, ಸೊ ಈ ಎರಡರ ಮೇಲೆ ನಮ್ಮ ಗಮನ ಇರಲಿ. ಓಕೆ, ಸೊ ಇವಾಗ ಏನು ಮಾಡ್ತೀವಿ ಅಂತಂದರೆ ಯೂಸ್ವಲಿ ಎಕ್ಸಾಮ್ ಹತ್ತಿರ ಬರ್ತಿದೆ ಅಂತ ಹರಿ ಬರೀಲಿ ಮಾಕ್ ಹಾಕ್ತಾ ಹೋಗ್ತೀವಿ. ಓಕೆ, ಸೊ ಅದರಲ್ಲಿ ನಾವು ಅವಾಯ್ಡ್ ಮಾಡಬೇಕಾಗಿರ್ತಕ್ಕಂಥ ಮಿಸ್ಟೇಕ್ಸ್ ಏನಂತಂದರೆ, ಸಿ, ಯಾವತ್ತೂ ಕೂಡ ನೀವು ಎಷ್ಟು ಅಟೆಂಪ್ಟ್ ಮಾಡ್ತೀರಾ ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಓಕೆ, ಸೊ ನೀವು ಎಷ್ಟು ಅಟೆಂಪ್ಟ್ ಮಾಡ್ತಿರಲ್ಲ ಅದ್ರ ಮೇಲೆ ಬಂದಿರತಕ್ಕಂಥ ಪರ್ಸೆಂಟೈಲ್ ಎಷ್ಟು, ಆಮೇಲೆ ನಿಮ್ದು ಅಕ್ಯುರೇಸಿ ಎಷ್ಟಿದೆ ಓವರಲ್ಲು, ಸೊ ಅದು ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಸೊ ಇನ್ನು ಸಬ್ಜೆಕ್ಟ್ ವೈಸ್ ಬರೋದಾದರೆ English, reasoning, quants. Okay, so SBIನಲ್ಲಿ ಇಂಗ್ಲೀಷ್ನಲ್ಲಿ ಒಂಚೂರು ಹುಷಾರಾಗಿರಿ. ಓಕೆ, ಸೊ ಯಾಕಂತಂದರೆ ಈಸಿ ಮತ್ತು ಡಿಫಿಕಲ್ಟ್ ಈ ಎರಡರ ಮಧ್ಯದಲ್ಲಿ ನಮಗೆ ಕ್ವಶನ್ಸ್ ಬರುತ್ತೆ, ನಥಿಂಗ್ ಬಟ್ ಮಾಡ್ರೇಟ್ ಆಗಿ ಇರುತ್ತೆ. ಓಕೆ, ಸೊ ಮಾಡ್ರೇಟ್ ಆಗಿದ್ದಾಗ ನಾವು ನಮಗೆ ಫೀಲ್ ಆಗುತ್ತೆ ಈಸಿ ಇದೆ ಈ ಕ್ವಶನ್ ಅಟೆಂಪ್ಟ್ ಮಾಡ್ಬೋದು ಅಂತ. But think, okay, think about accuracy. ಇದು ಈ ಅಕ್ಯುರೇಸಿ ಬೇರೆ ಸಬ್ಜೆಕ್ಟ್ ಮೇಲೆ ಹೊರತಾಕೊಳ್ಳುತ್ತೆ. ಅದಕ್ಕೋಸ್ಕರನೇ ಸೊ ತೀರಾ ಔಟ್ ಆಫ್ ಔಟ್ ಅಟೆಂಪ್ಟ್ ಮಾಡೋ ಬದಲು just 25, 26 with full accuracy ಇಂಗ್ಲೀಷಲ್ಲಿ ಇಟ್ಕೊಂಡಿದ್ರೆ ಮೋರ್ ದೆನ್ ಇನಫ್ ಆಗುತ್ತೆ. ಓಕೆ, ಇನ್ನು ರೀಸನಿಂಗಿಗೆ ಬರೋದಾದರೆ, ಸೊ ರೀಸನಿಂಗ್ ನಾವು ಔಟ್ ಆಫ್ ಔಟ್ ಅಟೆಂಪ್ಟ್ ಮಾಡ್ಬೋದು, ಯಾಕಂತಂದರೆ ಸಾಲ್ವ್ ಮಾಡ್ತೀವಿ, ಅಲ್ಲಿ ನಮಗೆ ಗೊತ್ತಾಗುತ್ತೆ. ಓಕೆ, ಇನ್ ರೀಸನಿಂಗಲ್ಲಿ ಒಂದು ತಲೆಯಲ್ಲಿ ಇಟ್ಕೊಳ್ಳಿ, ಪಜಲ್ಸ್ ಸಿಟ್ಟಿಂಗ್ ಅರೇಂಜ್ಮೆಂಟಲ್ಲಿ ಎಲ್ಲಾದರೂ ಸಿಕ್ಕಾಕೊಂಡ್ರೆ ದಯವಿಟ್ಟು ಸ್ಕಿಪ್ ಮಾಡಿ. ಇಫ್ ಏನಾದರೂ ಆ ಕ್ವಶನ್ ಸ್ಕಿಪ್ ಮಾಡಿಲ್ಲ ಅಂತಂದರೆ ಡೆಫಿನೆಟ್ಲಿ ಕಂಪ್ಲೀಟ್ ಎಕ್ಸಾಮ್ ಹಾಳಾಗುತ್ತೆ. So that is why skipping is the main important thing in reasoning. Okay, in quants. Okay, so as in reasoning ಕ್ವಾಂಟ್ಸಲ್ಲೂ ಕೂಡ ಸೇಮ್, DI solve ಮಾಡ್ತಾ ಇರ್ತೀವಿ, ನಮಗೆ ಸಾಲ್ವ್ ಆಗಲ್ಲ, ಸ್ಟ್ರಕ್ ಆಗಿಬಿಡ್ತೀವಿ, ಹೊರಸ್ ಏನೋ ಒಂದು ಹರಿ ಬರಲಿ ನಾವು ಮಿಸ್ ಆಗುತ್ತೆ. ಅದೇ ಇದರಲ್ಲಿ ನಾವು ಈಗೋಗಿ ತಗೊಂಡು ಸಾಲ್ವ್ ಮಾಡೋ ಬದಲು just skip it. Okay, ಪ್ರಿಲಿಮ್ಸಲ್ಲಿ ಅದೇ ಇಂಪಾರ್ಟೆಂಟ್ ಆಗುತ್ತೆ.
ಸಿಕ್ಕಾಕೊಂಡ್ರೆ, ಸ್ಟ್ರಕ್ ಆದ್ರೆ ಜಸ್ಟ್ ಸ್ಕಿಪ್ ಆ್ಯಂಡ್ ಮೂವ್. ಮತ್ತೆ ಎಲ್ಲ ಆದಮೇಲೆ ಮತ್ತೆ ಅದೇ ಕ್ವಶನ್ಸ್ ಬನ್ನಿ, ಡೆಫಿನೆಟ್ಲಿ ಅದು ವಿದಿನ್ ಅ ಸೆಕೆಂಡ್ ಸಾಲ್ವ್ ಆಗುತ್ತೆ. ಓಕೆ, ಸೊ ಅಲ್ಲಿ ಏನಾಗುತ್ತೆ ಅಂದರೆ ನಮಗೆ ಆಂಗ್ಸೈಟಿ, ಸ್ಟ್ರೆಸ್ ಇದರಲ್ಲಿ ಮಿಸ್ ಆಗ್ತಿರುತ್ತೆ. Okay, definitely if you are prepared, so ಅದರಲ್ಲಿ ನಾವು ಡೆಫಿನೆಟ್ಲಿ ಚೆನ್ನಾಗಿ ಮಾಡ್ಬೋದು. ಓಕೆ, ಸೊ ಇನ್ನು ಈ ಪೀರಿಯಡಲ್ಲಿ ನಮಗೆ ಮಾಕ್ ಸ್ಕೋರ್ಸ್ ಎಷ್ಟು ಬರಬೇಕು SBI clerk prelims ಅಂದರೆ ಈ 7 ಡೇಸಲ್ಲಿ? ಓಕೆ, ಸೊ ಇವತ್ತು ಅಥವಾ ನಿನ್ನೆಯಿಂದ ಹಿಡಿದ್ರೆ ನಮಗೆ 60+ with accuracy more than enough. Okay, 60 ಕಮ್ಮಿ ಆಗಲಿಲ್ವಾ ಅಂತ. ಓಕೆ, ಅಕ್ಯುರೇಸಿ ಹೇಳ್ತಾ ಇದ್ದೀನಿ ನಾನು. ಅಕ್ಯುರೇಸಿ ಚೆನ್ನಾಗಿಟ್ಕೊಂಡು 60 ಅಟೆಂಪ್ಟ್ ಮಾಡಿದ್ರು ಕೂಡ ಮೋರ್ ದೆನ್ ಇನಫ್. ಇನ್ನು 70 to 80 okay ನಡೀತದೆ. 90% ಅಕ್ಯುರೇಸಿ ಇದ್ರೂ ಕೂಡ ಪರವಾಗಿಲ್ಲ. ಇನ್ನು ಯಾರ್ಯಾರು 80+ ಸ್ಕೋರ್ ಮಾಡ್ತಿದ್ದೀರಾ ಕನ್ಸಿಸ್ಟೆಂಟಾಗಿ, ಪ್ಲೀಸ್ ಮೇನ್ಸ್ ಬಗ್ಗೆನೂ ಈ ಡೇಸ್ನಲ್ಲಿ ಫೋಕಸ್ ಮಾಡ್ತಾ ಇರಿ. ಓಕೆ, ಯಾರ್ಯಾರು ಫಸ್ಟ್ ಅಟೆಂಪ್ಟ್ ಮಾಡ್ತಾ ಇದ್ದೀರಾ ದಯವಿಟ್ಟು just focus on prelims only, complete prelims. Mains ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಕಂಪ್ಲೀಟ್ ಮಾಕ್ಸ್ ಹಾಕ್ತಾ ಇರಿ, ಪ್ರಿಲಿಮ್ಸ್ ಸೆಕ್ಷನಲ್ ಮಾಕ್ಸ್ ಹಾಕ್ತಾ ಇರಿ. ಸೊ ಇದನ್ನೇ ಮಾಡ್ತಾ ಹೋಗಿ ಫಸ್ಟ್ ಟೈಮ್ ಅಟೆಂಪ್ಟ್ ಮಾಡ್ತಾ ಇರೋರು. ಓಕೆ, ಇನ್ ಬಿಟ್ವೀನ್ ಇರೋರು, ಸೊ ನಾನು ಮೇನ್ಸು ಕೂಡ ಪ್ರಿಪೇರ್ ಆಗಿದ್ದೀನಿ, ಪ್ರಿಲಿಮ್ಸು ಪ್ರಿಪೇರ್ ಆಗಿದ್ದೀನಿ, ಬಟ್ ಒಂದು ಸ್ವಲ್ಪ ನನಗೆ ಪ್ರಿಲಿಮ್ಸ್ ಬಗ್ಗೆ ಭಯ ಇರೋರು ದಯವಿಟ್ಟು ಸೆಕ್ಷನಲ್ ಮಾರ್ಕ್ಸ್ ಹಾಕಿ. ಓಕೆ, ಸೊ ಸೆಕ್ಷನಲ್ ಮಾರ್ಕ್ಸ್ ಹಾಕ್ತಾ ಹೋಗಿ ಕಾನ್ಫಿಡೆನ್ಸ್ ಬರುತ್ತೆ. ಸೊ ಈ ದಿನಗಳಲ್ಲಿ ಅದಷ್ಟೇ, mocks analysis, mocks analysis, competition ಹಚ್ಕೊಂಡು ಮಾರ್ಕ್ಸ್ ಕೊಡ್ರಿ. ಓಕೆ, ಸೊ ನಾನು ಗ್ರೂಪಲ್ಲಿ ಆಲ್ರೆಡಿ ಹೇಳಿದ್ದೀನಿ, ಮಾರ್ಕ್ಸ್ ಸ್ಕೋರ್ ಶೇರ್ ಮಾಡ್ತಾ ಇದ್ದೀರಾ, ಸೊ ಅದು ಕಂಟಿನ್ಯೂ ಆಗಲಿ. ಓಕೆ, ಕಾಂಪಿಟಿಷನ್ ನಮ್ಗೆ ಅರ್ಥ ಆಗುತ್ತೆ. ಓಕೆ, ಸೊ ಅದಿಷ್ಟೇ ಹೇಳಬೇಕಾಗಿರೋದು. ದಯವಿಟ್ಟು ಏನು ಭಯ ಬೇಡ, ಡೆಫಿನೆಟ್ಲಿ ಕ್ಲಿಯರ್ ಆಗುತ್ತೆ. ಪೋಸ್ಟ್ ಚೆನ್ನಾಗಿದೆ, ಮಿಸ್ ಮಾಡ್ಕೋಬೇಡಿ. ಓಕೆ, ಸೊ ಫ್ಯೂಚರ್ ಅಥವಾ ಪಾಸ್ಟ್ ಬಗ್ಗೆ ಥಿಂಕ್ ಮಾಡಿಕೊಂಡು ಎಕ್ಸಾಮ್ನ ಹಾಳು ಮಾಡ್ಕೊಳ್ಳೋಕ್ಕೆ ಹೋಗ್ಬೇಡಿ. Thank you very much.